ಹರೀಶ್ ಕಿಚನ್ ಒಳಗೆ ಅಡಿಗೆ ಬಂಡೆ ಮೇಲೆ ನಿಂತ್ಕೊಂಡು ಬೇಳೆ ಡಬ್ಬದಲ್ಲಿ ಕಾಣಿಸ್ತಾ ಇರುವ ದುಡ್ಡನ್ನ ಆಸೆಯಿಂದ ನೋಡ್ತಾ ಇರ್ತಾನೆ. ಭವ್ಯ ಕಿಚನ್ ಬಾಗಿಲ ಹತ್ರ ನಿಂತ್ಕೊಂಡು ಸುತ್ತಲೂ ನೋಡ್ತಾ ಇರ್ತಾಳೆ. ಅಣ್ಣಯ್ಯ, ಯಾರೂ ಬರ್ತಾ ಇಲ್ಲ, ಆ ಬೇಳೆ ಡಬ್ಬದಿಂದ ದುಡ್ಡು ತೆಗೆದುಕೋ, ಮತ್ತೆ ಯಾರಾದ್ರೂ ಬಂದ್ರೆ ನಾವು ಸಿಕ್ಕಾಕೋತೀವಿ. ಸರಿ ತಂಗಿ, ಈಗ್ಲೇ ತಗೋತೀನಿ, ನೀನು ಮಾತ್ರ ಸುತ್ತಲೂ ನೋಡ್ತಾನೆ ಇರು. ಹಾಗೆ ಅಣ್ಣಯ್ಯ ಎಂದು ಹೇಳಿ ಸುತ್ತಲೂ ನೋಡುತ್ತಾ ಇರುವಾಗ ಹರೀಶ್ ದುಡ್ಡನ್ನು ತೆಗೆದುಕೊಂಡು ಭವ್ಯಳ ಹತ್ರಕ್ಕೆ ಬರ್ತಾನೆ. ಭವ್ಯಂಗೆ ಆ ದುಡ್ಡನ್ನ ತೋರಿಸ್ತಾನೆ. ಭವ್ಯ ಸಂತೋಷ ಪಡುತ್ತಾಳೆ. ಬಾ ಅಣ್ಣಯ್ಯ, ಇಲ್ಲಿ ನಾವು ಹೆಚ್ಚು ತಿರ್ಬಾರ್ದು, ಇದ್ರೆ ನಮ್ಮ ಮೇಲೆ ಅನುಮಾನ ಬರುತ್ತೆ, ಆಗ ನಮಗೆ ದುಡ್ಡು ಕಾಣಿಸದ ಹಾಗೆ ಸಿಗದ ಹಾಗೆ ಮನೆಯವರೆಲ್ಲ ಜಾಗ್ರತೆ ಪಡ್ತಾರೆ. ಹೌದು ತಂಗಿ, ಬಾ ಬೇಗ ಬೇಗ ಎಂದು ಹರೀಶ್ ಭವ್ಯರು ಮಾತನಾಡಿಕೊಂಡು ಆ ದುಡ್ಡನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ Anamika ಕಿಚನ್ ಒಳಗೆ ಬಂದು ಅಡಿಗೆ ಮಾಡ್ತಾ ಇರ್ತಾಳೆ. ಆಗಲೇ ರಮೇಶ್ ಹಾಲ್ಗೆ ಬರ್ತಾನೆ. Anamika, Anamika ಎಂದು ತನ್ನ ಹೆಂಡತಿ ಅನಾಮಿಕಳನ್ನು ಕರೆಯುತ್ತಾನೆ. ಕಿಚನ್ನಲ್ಲಿರುವ Anamika ತನ್ನ ಗಂಡನ ಕರೆ ಕೇಳಿ ಹಾಲಲ್ಲಿರುವ ರಮೇಶನ ಹತ್ರ ಬರ್ತಾಳೆ. ಏನು ಅಂದ್ರೆ ಕರೆದ್ರಿ? ನಿನ್ನೆ ನಿನ್ಗೆ ದುಡ್ಡು ಕೊಟ್ಟೆ ಇಲ್ಲ, ಅದನ್ನ ತಗೊಂಬಾ, ನಾನು ಸಾಯಂಕಾಲ ಬರುವಾಗ ಸಾಮಾನ್ ತಗೊಂಬರ್ತೀನಿ. ಅದಕ್ಕಿಂತ ಭಾಗ್ಯನಾ, ಇರಿ ಈಗ್ಲೇ ತಗೊಂಬರ್ತೀನಿ ಎಂದು ಹೇಳಿ Anamika ಹಾಲಿಂದ ಕಿಚನ್ ಒಳಗೆ ಬರ್ತಾಳೆ. ಬೇಳೆ ಡಬ್ಬನ ನೋಡ್ತಾಳೆ. ಆದರೆ ಯಾವ ಡಬ್ಬದಲ್ಲಿಯೂ ದುಡ್ಡು ಕಾಣಿಸೋದಿಲ್ಲ. ಅದರಿಂದ Anamika ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಇದೇನಪ್ಪಾ ಯಾವತ್ತೂ ಇಲ್ಲದ್ದು ಮನೆಯಲ್ಲಿ ದುಡ್ಡು ಹೀಗೆ ಮಾಯವಾಗೋಗಿದೆ, ಯಾರನ್ ಕೇಳಿದ್ರು ಬೇಜಾರ್ ಮಾಡ್ಕೋತಾರೆ, ಮೊದಲು ಅವ್ರಿಗೆ ಏನೋ ಒಂದು ಹೇಳಿ ಕಳಿಸ್ಬಿಡ್ತೀನಿ, ಆಮೇಲೆ ಈ ದುಡ್ಡಿನ ಬಗ್ಗೆ ಆಲೋಚಿಸ್ತೀನಿ ಎಂದು ಅಂದುಕೊಳ್ಳುತ್ತಾ Anamika ಹಾಲ್ಗೆ ಬರುತ್ತಾಳೆ. ಖಾಲಿ ಕೈಯಿಂದ ಬಂದ ಅನಾಮಿಕಳನ್ನು ನೋಡಿ, ಏನ Anamika, ದುಡ್ಡು ತಗೊಂಬ ಅಂತ ಅಲ್ವಾ ನಾ ಹೇಳಿದ್ದು, ಖಾಲಿ ಕೈಯಿಂದ ಬಂದಿದ್ಯಾ, ದುಡ್ಡೆಲ್ಲಿ? ಇದೇ ರೀ, ಕಿಚನ್ ನಲ್ಲಿ ಹೋದ್ಮೇಲೆ ನೆನ್ಪಿಗೆ ಬಂತು, ನೀವು ರಾತ್ರಿ ಹೇಳಿದ್ರಲ್ಲ ಆಫೀಸಲ್ಲಿ ಈ ದಿನ ವರ್ಕ್ ಹೆಚ್ಚಾಗಿರುತ್ತೆ ಅಂತ. ಹೌದು ಹೇಳ್ದೆ. ಅಂದ್ರೆ ಏನು? ಏನೂ ಇಲ್ಲ ರೀ, ನೀವು ಬರುವಾಗ ಲೇಟ್ ಆಗುತ್ತಲ್ವಾ, ಸಾಯಂಕಾಲ ನಾನು ಅತ್ತೆ ಹೋಗಿ ಹೋಟೆಲ್ಗೆ ಹೋಗುವಾಗ ಬರುವಾಗಲೂ ಸಾಮಾನ್ ತಗೊಂಬರ್ತೀವಿ, ನೀವು ಆಫೀಸ್ಗೆ ಹೊರಟೋಗಿ ಎಂದು Anamika ಹೇಳುತ್ತಾಳೆ. ರಮೇಶ್ ಅದು ನಿಜವೇ ಅಲ್ವಾ ಅಂದುಕೊಂಡು ಅಲ್ಲಿಂದ ಆಫೀಸ್ಗೆ ಹೊರಟು ಹೋಗುತ್ತಾನೆ. ಬೇಳೆ ಡಬ್ಬದಲ್ಲಿಟ್ಟ ದುಡ್ಡು ಎಲ್ಲಿ ಹೊರಟೋಯ್ತು ಎಂದು ಆಲೋಚನೆ ಮಾಡುತ್ತಾ ಇರುವಾಗ ಆಗಲೇ ಅಲ್ಲಿಗೆ ಮಾವಯ್ಯ ಪ್ರಸಾದ್ ಬರುತ್ತಾನೆ. ಸೊಸೆ, ನಾನು ಹೋಟೆಲ್ಗೆ ಹೋಗ್ತಾ ಇದ್ದೀನಿ, ನಿಮ್ಮ ಅತ್ತೆಗೆ ಏನಾದ್ರೂ ಹೇಳ್ಬೇಕಾ? ಇನ್ನು ಮನೆ ಕೆಲಸ ಅಡುಗೆ ಕೆಲಸ ಆಗಿಲ್ಲ ಮಾವಯ್ಯ, ಆದ್ಮೇಲೆ ಬರ್ತೀನಿ ಅಂತ ಅತ್ತೆಗೆ ಹೇಳ್ಬಿಡಿ.
ಹಾಗೆ ಸೊಸೆ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಟೌನ್ ಸೆಂಟರ್ ಅಲ್ಲಿರುವ ಹೋಟೆಲ್ ಕೌಂಟರ್ ಮೇಲೆ ಶಾರದಾ ಚಿಂತಿಸುತ್ತಾ ಕೂತಿರ್ತಾಳೆ. ಒಂದು ಟೇಬಲ್ ಹತ್ರ ಅಡಿಗೆಯವನು, ಕೆಲಸದವಳು, ಸಪ್ಲೈ ಬಾಯ್ ಏನೋ ಕಳೆದುಕೊಂಡ ಹಾಗೆ ಮುಖವಿಟ್ಟು ಕೂತ್ಕೊಂಡಿರ್ತಾರೆ. ಅವರನ್ನು ನೋಡಿದ ಶಾರದಾ, ಹೋಟೆಲ್ ನಡೀತಾ ಇಲ್ವಲ್ಲ, ಸಂಬಳ ಕೊಡೋದು ಕಷ್ಟ ಆಗುತ್ತೆ ಅಂತ ಕೆಲಸದಿಂದ ತೆಗಿತೀರೋ ಏನೋ ಅಂತ ಯೋಚನೆ ಅವರ ಮುಖದಲ್ಲಿ ಕಾಣಿಸ್ತಾ ಇದೆ. ನನಗೇನು ತೆಗೆದು ಬಿಡೋ ಮಾರ್ಗ ಬಿಟ್ಟು ಇನ್ನೇನು ದಾರಿ ಕಾಣಿಸ್ತಾ ಇಲ್ಲ. ಹೋಟೆಲ್ ನಡೆಸುವ ಆಲೋಚನೆ ಕೂಡ ಇಲ್ಲ, ಹೀಗೆ ನಡೆಸುವ ಧೈರ್ಯನೂ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಬರುತ್ತಾನೆ. ಅದನ್ನು ನೋಡಿ ಕೆಲಸದವರು ಎದ್ದು ನಿಲ್ಲುತ್ತಾರೆ, ಕೈ ಮುಗಿಯುತ್ತಾರೆ. ಪ್ರಸಾದ್ ನಗುತ್ತಾ, ಹಾ ಕೂತ್ಕೊಳ್ಳಿ ಸ್ವಾಮಿಯವರೇ, ನಾನು ಹೀಗೆ ಕೇಳ್ತಿದ್ದೀನಿ ಅಂತ ತಪ್ಪಾಗಿ ಅಂದ್ಕೋಬಿಡಿ ಅಯ್ಯ. ಏನು ಅಯ್ಯ, ನಮ್ಮನ್ನು ಕೆಲ್ಸದಿಂದ ತೆಗಿತಾ ಇದ್ದೀರಾ ಸ್ವಾಮಿ? ಹೌದು ಅಡ್ಗೆಯವ್ರೇ, ಆದಾಯ ಇಲ್ವಲ್ಲ, ಆದಾಯವಿಲ್ಲದ ಹೋಟೆಲ್ನ ಎಷ್ಟು ಕಾಲ ಅಂತ ನಡೆಸ್ಬೋದು ನೀವೇ ಹೇಳಿ. ಆದ್ರೆ ಸ್ವಾಮಿಯವರೇ, ನಾವು ನಿಮ್ಮನ್ನೇ ನಂಬ್ಕೊಂಡು ಬದುಕ್ತಾ ಇದೀವಯ್ಯ, ನಮಗೆ ಇನ್ನೊಂದ್ ದಾರಿ ತೋರಿಸುವ ಜವಾಬ್ದಾರಿ ಕೂಡ ನಿಮ್ದೇ ಸ್ವಾಮಿ. ತಪ್ಪದೆ ಈಗ ಎಲ್ರೂ ಒಳಗಡೆ ಹೋಗಿ ಕೂತ್ಕೊಳ್ಳಿ ಎಂದು ಹೇಳುತ್ತಲೇ ಅವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಪ್ರಸಾದ್ ಮಾತನ್ನು ಕೇಳಿದ ನಂತರ ಶಾರದಾ ಹೀಗಂತಾಳೆ, ಅವರ ಜವಾಬ್ದಾರಿ ನಾವು ತಗೊಳ್ಳೋದೇನ್ರಿ, ಕೆಲಸದಿಂದ ತೆಗೆದ್ರೆ ಅವರು ಇನ್ನೊಂದ್ ಕಡೆ ಕೆಲಸ ನೋಡ್ಕೋತಾರೆ, ಮಾತಾಡ್ಕೋತಾರೆ. ನಮ್ ಹತ್ರ ಇರುವವರೆಗೆ ನಮ್ಮ ಜವಾಬ್ದಾರಿ ಶಾರದಾ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಸ್ವಲ್ಪವೂ ಸಂಪಾದನೆ ಇಲ್ಲದ ಹೋಟೆಲ್ ಅನ್ನು ಬಾಗಿಲು ಹಾಕಬೇಕು ಅಂತ ನಿರ್ಣಯಕ್ಕೆ ಬರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಾ ಬೆಡ್ರೂಮ್ ಅಲ್ಲಿ ಹರೀಶ್ ಇರ್ತಾನೆ. ಬಾಗಿಲ ಹತ್ರ ಭವ್ಯ ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ತಂಗಿ, ಅಜ್ಜಿ ತಾತಯ್ಯ ಯಾರಾದ್ರೂ ಬರ್ತಾ ಇದ್ದಾರಾ? ಇಲ್ಲ ಅಣ್ಣಯ್ಯ, ಮೊದಲು ನಾವು ಬಂದ ಕೆಲ್ಸ ಏನೋ ನೋಡು. ಅಜ್ಜಿ ದುಡ್ಡನ್ನ ಹಾಸಿಗೆ ಕೆಳಗೆ ಇಟ್ಟಿದ್ದನ್ನ ನೀನು ನೋಡ್ದ್ಯಾ? ನಾನ್ ನೋಡ್ದೆ ಅಣ್ಣಯ್ಯ, ಒಂದ್ಸಲ ನೀನು ಕೂಡ ನೋಡು, ದುಡ್ಡು ಕಾಣಿಸುತ್ತೆ. ತಡ ಮಾಡದೆ ಆ ದುಡ್ಡನ್ನ ತಗೊಂಡ್ ಬಂದ್ಬಿಡು. ಹಾಗೆ ತಂಗಿ ಎಂದು ಹೇಳಿ ಬೆಡ್ ಹತ್ರ ಬರುತ್ತಾನೆ. ಭವ್ಯ ಏನೋ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಹರೀಶ್ ಆ ದುಡ್ಡನ್ನು ತೆಗೆದುಕೊಂಡು ಭವ್ಯಳ ಹತ್ರಕ್ಕೆ ಬರ್ತಾನೆ. ಅಣ್ಣಯ್ಯ, ಹಾಸಿಗೆ ಕೆಳಗಿಟ್ಟ ದುಡ್ಡನ್ನೆಲ್ಲ ತಗೊಂಡೆ ಅಲ್ವಾ? ತಗೊಂಡಿದ್ದೀನಿ ತಂಗಿ, ಇನ್ನೊಂದ್ ವಾರದವರೆಗೂ ನಮ್ಗೆ ಸರಿ ಹೋಗುತ್ತೆ ಬಾ ಎಂದು ಹೇಳಿ ಅಲ್ಲಿಂದ ಅವರಿಬ್ಬರು ಹೊರಟು ಹೋಗುತ್ತಾರೆ. ಒಂದು ಕ್ಷಣದ ನಂತರ ಶಾರದಾ ಹಾಸಿಗೆ ಹತ್ರ ಬರ್ತಾಳೆ. ದುಡ್ಡಿಗಾಗಿ ನೋಡುತ್ತಾಳೆ, ಆದ್ರೆ ದುಡ್ಡು ಕಾಣಿಸೋದಿಲ್ಲ. ಗಾಬರಿಯಾಗುತ್ತಾಳೆ ಶಾರದಾ. ಸೊಸೆ Anamika ಎಂದು ಕರೆಯುತ್ತಲೇ Anamika ಅಲ್ಲಿಗೆ ಬರುತ್ತಾಳೆ. ಏನಾಯ್ತು ಅತ್ತೆ? ಸೊಸೆ, ನಿನ್ನೆ ಹೋಟೆಲಿಂದ ತಂದ ದುಡ್ಡನ್ನು ಬೆಡ್ ಕೆಳಗಿಟ್ಟಿದ್ದೆ, ಈಗ ನೋಡಿದ್ರೆ ದುಡ್ಡು ಕಾಣಿಸ್ತಾ ಇಲ್ಲ, ನೀನೇನಾದ್ರೂ ತೆಗೆದ್ಯಾ ಎಂದು ಅತ್ತೆ ಶಾರದಳ ಮಾತನ್ನು ಕೇಳಿದ ಸೊಸೆ Anamika ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಇದೇನಿದು, ಯಾವತ್ತೂ ಇಲ್ಲದ್ದು ಹೊಸದಾಗಿ ಮನೆಯಲ್ಲಿ ದುಡ್ಡೆಲ್ಲ ಮಾಯವಾಗ್ತಾ ಇದೆ, ದುಡ್ಡಿಗೇನಾದ್ರೂ ಹೊಸದಾಗಿ ರೆಕ್ಕೆ ಬಂತ ಏನೋ, ಈ ದುಡ್ಡಿನ ಕಲಾಟೆ ಏನೋ ನಾನೇ ಕಂಡುಹಿಡಿಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಸೊಸೆ ಮೌನವಾಗಿರುವುದು ಅತ್ತೆ ಗಮನಿಸಿ ಹೀಗಂತಾಳೆ, ಏನ್ ಸೊಸೆ, ದುಡ್ಡಿನ ಬಗ್ಗೆ ಕೇಳ್ತಾ ಇದ್ರೆ ಏನು ಮಾತನಾಡದೆ ಗೊಂಬೆ ಹಾಗೆ ಹಾಗೆ ನಿಂತ್ಬಿಟ್ಟೆ ಯಾಕೆ? ಅದೇನಿಲ್ಲ ಅತ್ತೆ, ಆ ದುಡ್ಡನ್ನ ನಾನೇ ತೆಗೆದೆ, ಕ್ಷಮಿಸಿ ಅತ್ತೆ, ನಿಮಗೆ ಹೇಳೋದು ನಾನು ಮರ್ತೋದೆ ಎಂದು Anamika ಹೇಳಿದ ಮಾತಿಗೆ ಶಾರದಾ ಉಸಿರೆಳೆದುಕೊಳ್ಳುತ್ತಾಳೆ. ಕ್ಷಮಾಪಣೆ ಏನಕ್ಕೆ? ನೀನು ಸಂಪಾದಿಸೋ ದುಡ್ಡು ನೀನ್ ತಗೊಳ್ಳೋದ್ರಲ್ಲಿ ತಪ್ಪೇನಿದೆ? ಆದ್ರೂ ನೀನು ಮನೆ ಖರ್ಚಿಗಾಗಿ ಅಲ್ವಾ ದುಡ್ಡನ್ನು ಉಪಯೋಗಿಸ್ತೀಯಾ? ಸರಿ ಬಿಡು, ನಾನು ರೆಡಿಯಾಗಿ ಬರ್ತೀನಿ, ನಾವು ಹೋಟೆಲ್ಗೆ ಹೋಗೋಣ ಎನ್ನುತ್ತಾ ಅತ್ತೆ ಶಾರದಾ ವಾಶ್ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. Anamika ಮಾಯವಾಗುತ್ತಿರುವ ದುಡ್ಡಿನ ಬಗ್ಗೆ ಆಲೋಚಿಸುತ್ತಾ ಇರ್ತಾಳೆ. ಮಾವಯ್ಯ ನಮ್ಮವರು ಬೆಳಿಗ್ಗೆ ಹೋದ್ರೆ ಸಾಯಂಕಾಲದವರೆಗೂ ಬರೋದಿಲ್ಲ, ಅತ್ತೆ ನನ್ ಜೊತೆನೆ ಇರ್ತಾರೆ, ಇನ್ನು ಇರೋದು ಮಕ್ಕಳು ಮಾತ್ರನೇ, ಈ ದುಡ್ಡು ಮಕ್ಕಳೇ ತೆಗಿತಾ ಇದ್ದಾರೆ ಅಂತ ಅರ್ಥವಾಯ್ತು ಹೊರತು ನಿಜಕ್ಕೂ ಈ ಮಕ್ಕಳನ್ನ ಹೇಗೆ ಹಿಡಿಬೇಕು ಎಂದುಕೊಂಡು ಹಾಲ್ನಲ್ಲಿ ಟಿವಿ ನೋಡುತ್ತಾ ಇರುವ ಮಕ್ಕಳನ್ನು ಏನೋ ಹಚ್ಚಿಕೊಳ್ಳದ ಹಾಗೆ ಟಿವಿ ಟೇಬಲ್ ಹತ್ರ ಸ್ವಲ್ಪ ದುಡ್ಡನ್ನು ಇಡುತ್ತಾಳೆ. ಅದು ನೋಡಿದ ಮಕ್ಕಳು ನೋಡಿ ನೋಡಿದ ಹಾಗೆ ಟಿವಿನೇ ನೋಡ್ತಾ ಇರ್ತಾರೆ. ಇನ್ನು ಆಗಲೇ ಅಲ್ಲಿಗೆ ಅತ್ತೆ ಶಾರದಾ ಬರುತ್ತಾಳೆ. ಸೊಸೆ, ನಾನ್ ರೆಡಿ ಆದೆ, ಹೋಗೋಣ ಹೋಟೆಲ್ಗೆ, ಈಗಾಗ್ಲೇ ಬಹಳ ಲೇಟ್ ಆಗಿ ಹೋಗಿದೆ. ಹೋಗೋಣ ಅತ್ತೆ, ನಾನು ಕೂಡ ನಿಮ್ಗಾಗಿನೇ ನೋಡ್ತಾ ಇದ್ದೀನಿ. ಮಕ್ಕಳೇ, ಹೊರಗೆ ಬಿಸಿಲು ಉರಿತಾ ಇದೆ, ಹೊರಗೆ ಹೋಗದೆ ಮನೆಯೊಳಗೆ ಆಡ್ಕೋಬೇಕು. ಸರಿ ಮಮ್ಮಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಮನೆಯಿಂದ ಹೊರಗೆ ಬರುತ್ತಾರೆ. ಹೊರಗೆ ಬಂದ ಮೇಲೆ Anamika ಅತ್ತೆಗೆ ಹೋಟೆಲ್ ಬೀಗದ ಕೀ ಕೊಡುತ್ತಾ, ಅತ್ತೆ ನೀವು ಹೋಟೆಲ್ಗೆ ಹೋಗ್ತಾರೆ, ನನಗೆ ಚಿಕ್ಕ ಕೆಲಸ ಇದೆ, ನೋಡ್ಕೊಂಡ್ ಬಂದ್ಬಿಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಏನೋ ಮಾತನಾಡದೆ ಸರಿ ಎಂದು ಹೇಳಿ ಸೊಸೆ ಕೈಯಲ್ಲಿರುವ ಹೋಟೆಲ್ ಬೀಗದ ಕೀ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಕಿಟಕಿ ಹತ್ರ ಬಂದು ಮಕ್ಕಳಿಬ್ಬರನ್ನು ಗಮನಿಸುತ್ತಾ ಇರ್ತಾಳೆ. ಇನ್ನು ಮನೆಯಲ್ಲಿ ಯಾರೂ ಇಲ್ಲ ಎಂದು ಅಂದುಕೊಂಡ ಮಕ್ಕಳು ಹರೀಶ್ ಭವ್ಯರು ಹೀಗೆ ಮಾತನಾಡಿಕೊಳ್ತಾ ಇರ್ತಾರೆ. ತಂಗಿ, ಈ ದಿನ ನಾವು ಅಂಡರ್ ವಾಟರ್ ಫಿಶ್ ಟನಲ್ಗೆ ಹೋಗೋದಿಕ್ಕೆ ದುಡ್ಡು ಸಿಕ್ಕಿದೆ, ಹೋಗೋಣ ಬಾ ತಂಗಿ. ಹಾಗೆ ಅಣ್ಣಯ್ಯ, ಅಮ್ಮ ಅವರು ಬರೋ ಮೊದ್ಲು ನಾವು ಮನೆಗ್ ಬಂದ್ಬಿಡೋಣ ಅಂದುಕೊಳ್ಳುತ್ತಾ ಅಣ್ಣ ತಂಗಿಯರು ಆ ದುಡ್ಡನ್ನು ತೆಗೆದುಕೊಂಡು ಮನೆಯಿಂದ ಹೊರಟು ಅಂಡರ್ ವಾಟರ್ ಫಿಶ್ ಟನಲ್ಗೆ ಹೋಗುತ್ತಾರೆ. Anamika ಅವರಿಗೆ ತಿಳಿಯದ ಹಾಗೆ ಅವರ ಹಿಂದೆ ಬರುತ್ತಾಳೆ. ಅಲ್ಲಿ ಮಕ್ಕಳು ಹರೀಶ್ ಭವ್ಯರು ಅನಾಮಿಕಳನ್ನು ನೋಡ್ತಾರೆ. ಮಕ್ಕಳೇ, ಭಯಪಡಬೇಡಿ, ಮನೆಯಿಂದ ದುಡ್ಡು ಕಳ್ಳತನ ಮಾಡಿ ದಿನವೂ ಈ ಫಿಶ್ ಟನಲ್ ನೋಡೋದಕ್ಕೆ ಬರ್ತಾ ಇದ್ದೀರಾ? ದಿನವೂ ಬರ್ತಾ ಇದೀವಿ, ಆದ್ರೆ ಫಿಶ್ ಅನ್ನು ನೋಡೋದಕ್ಕಲ್ಲ. summer ಅಲ್ವಾ, ಹೊರಗೆ ಬಿಸಿಲು ಹೆಚ್ಚಾಗಿದೆ, ಈ ಟನಲ್ ಅಲ್ಲಿ ಇರುವವರೆಗೂ ತಣ್ಣಗಿರುತ್ತೆ, ಅದಕ್ಕೆ ದಿನವೂ ಬಂದು ಸಾಯಂಕಾಲದವರೆಗೂ ಇಲ್ಲೇ ಇರ್ತೀವಿ ಮಮ್ಮಿ ಎಂದು ಹೇಳುತ್ತಲೇ Anamika ಆ ಟನಲ್ ಅನ್ನು ಜಾಗ್ರತೆಯಿಂದ ಗಮನಿಸ್ತಾಳೆ. ಅಲ್ಲಿ ನಿಜವಾಗಿಯೂ ತಣ್ಣಗಿರುತ್ತೆ, ಬಹಳ ಜನ ಬರ್ತಾ ಇರ್ತಾರೆ. ಆಗಲೇ ಅನಾಮಿಕಳಿಗೆ ಒಂದು ಚುರುಕಾದ ಆಲೋಚನೆ ಬರುತ್ತೆ. ಅದೇನು ಅಂದ್ರೆ ಅಂಡರ್ ವಾಟರ್ ಹೋಟೆಲ್ ಇಡಬೇಕು ಅನ್ನುವ ಆಲೋಚನೆ.
ಮಕ್ಕಳೇ, ಸಾಯಂಕಾಲ ಮನೆಗೆ ಬರುವಾಗ ಜಾಗೃತಿಯಾಗಿ ಬನ್ನಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಟೆಲ್ ಹತ್ರಕ್ಕೆ ಬರ್ತಾಳೆ. ತನಗೆ ಬಂದ ಆಲೋಚನೆ ಬಗ್ಗೆ ಅತ್ತೆ ಶಾರದಳಿಗೆ ಹೇಳುತ್ತಾಳೆ. ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ವಾರೆ ವಾ ಸೊಸೆ, ಅಂಡರ್ ವಾಟರ್ ಹೋಟೆಲ್ಲ, ಚೆನ್ನಾಗಿದೆ ನಿನ್ನ ಆಲೋಚನೆ. ಅದಕ್ಕೆ ಏನ್ ಬೇಕೋ ನೋಡು. ಸರಿ ಅತ್ತೆ, ನಾನು ಹೋಗಿ ಅಂಡರ್ ವಾಟರ್ ಹೋಟೆಲ್ ಕೆಲಸದ ಮೇಲೆ ಇರ್ತೀನಿ ಎಂದು ಹೇಳಿ ಅಲ್ಲಿಂದ Anamika ಹೊರಡುತ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ಅಂಡರ್ ವಾಟರ್ ಹೋಟೆಲ್ ಅನ್ನು ಅತ್ತೆ ಶಾರದಳ ಕೈಯಿಂದ ಓಪನ್ ಮಾಡಿಸುತ್ತಾಳೆ. ಇನ್ನು ಆಗಿನಿಂದ ಹೋಟೆಲ್ ವ್ಯಾಪಾರ ಅದ್ಭುತವಾಗಿ ಸಾಗುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಬೀದಿಯಲ್ಲಿ ಶಾರದಾ ಕುಂಕುಮದ ಭರಣಿ ಹಿಡಿದುಕೊಂಡು ಮುಂದಕ್ಕೆ ನಡೆಯುತ್ತಾ ಇದ್ದರೆ ಅವಳ ಗಂಡ ಪ್ರಸಾದ್ ತೆಂಗಿನಕಾಯಿ ಇರುವ ತಳ್ಳುಗಾಡಿಯನ್ನು ತಳ್ಳಿಕೊಂಡು ಶಾರದಳ ಹಿಂದೆಯೇ ಹೋಗುತ್ತಾ, ಏನೇ ಶಾರದಾ ಎಂದು ಕರೆಯುತ್ತಾ ಇದ್ದರೆ ಮುಂದಕ್ಕೆ ಶಾರದಾ ನಡೆಯುತ್ತಲೇ, ತಮ್ಮ ಕರೆ ಕೇಳಿಸಿದೆ, ಏನದು ಹೇಳಿ? ಹಾಗೆ ನಡೆಯೋದನ್ನ ನಿಲ್ಸಿ ಒಂದ್ಸಲ ನನ್ನ ಹತ್ರ ಬಾರೆ. ಏನೋ ನಡೀತಾನೆ ಹೇಳ್ರಿ. ನೀನು ಕುಂಕುಮದ ಭರಣಿ ಇಟ್ಕೊಂಡು ಪ್ರತಿ ಮನೆಗೆ ಹೋಗಿ ಪ್ರತಿಯೊಬ್ಬರಿಗೂ ಬೊಟ್ಟಿಡೋದು, ನಾನು ಅವ್ರ ಹಿಂದೆನೆ ತೆಂಗಿನಕಾಯಿ ತಗೊಂಬಂದು ಪ್ರತಿಯೊಬ್ಬರಿಗೂ ಕೊಡೋದು, ಇದು ಅಗತ್ಯನ ಶಾರದಾ? ಅಗತ್ಯನೇ ರೀ. ಹೇಗೆ ಶಾರದಾ? ಹೇಗೆ ಏನು ಅನ್ನುವ ನಿಮ್ಮ ಸಂದೇಹಕ್ಕೆ ನಾನು ಉತ್ತರ ಹೇಳೋದಕ್ಕಿಂತ ನಿಮಗೆ ನಾನು ಏನ್ ಮಾಡ್ತೀನೋ ಕಣ್ಣಾರೆ ತೋರಿಸ್ತೀನಿ, ಬನ್ನಿ. ಏನ್ ತೋರಿಸ್ತೀಯೋ ಏನೋ ಶಾರದಾ, ಮೊನ್ನೆ ಎಲೆಕ್ಷನ್ ಅಲ್ಲಿ ಅಧಿಕಾರ ಪಾರ್ಟಿಯಿಂದ ನಿಲ್ಲಿಸ್ದೆ. ನನಗೆ ಇಷ್ಟವಿಲ್ಲದೆ ಇದ್ರೂ ನನ್ನ ಕೈಲಿ ಚಿಕ್ಕ ಮಕ್ಕಳದ್ ಕೂಡ ತೊಳಸ್ದೆ, ಪಶುಗಳಿಗೆ ಸ್ನಾನ ಮಾಡಿಸ್ದೆ. ಈಗ ಏನೋ ತೋರಿಸ್ತೀನಿ ಅಂತ ಇದ್ಯಾ? ಏನು ಶಾರದಾ, ಇದೆಲ್ಲ ನನಗೇನೋ ಅರ್ಥವಾಗ್ತಾನೆ ಇಲ್ಲ. ನಾನು ಹೇಳಿದ ಹಾಗೆ ಮಾಡಿ ಮೊದ್ಲು, ಆಗ ನಿಮ್ಗೆ ಅರ್ಥವಾಗುತ್ತೆ. ಮೊನ್ನೆ ಓಟಿಗಾಗಿ ಹೋದಾಗ ಮಾಡದ್ನಲ್ಲ ಶಾರದಾ, ಮತ್ತೆ ಈಗ ಏನ್ ಮಾಡ್ಬೇಕು? ಆಗ ಮಾಡಿದ್ ಸರಿ ಹೋಗಿಲ್ವಾ? ಮೊನ್ನೆ ನಾವು ಮಾಡಿದ್ದು ಓಟಿಗಾಗಿ ರೀ. ಈ ದಿನ ನಾವು ಮಾಡ್ತಾ ಇರೋದು ನಾಳೆ ಎಲೆಕ್ಷನ್ ರಿಸಲ್ಟ್ ಬಗ್ಗೆ. ಪ್ರತಿಯೊಬ್ರು ನಾವು ಗೆಲ್ಬೇಕು ಅಂತ ಮನಸಾರೆ ಬೇಡ್ಕೊಂಡು ನಾವು ಕೊಡುವ ತೆಂಗಿನಕಾಯಿ ಹೊಡೆದ್ರೆ ಸಾಕು, ನಮ್ಗೆಷ್ಟೋ ಒಳ್ಳೇದಾಗುತ್ತೆ. ಖಚಿತವಾಗಿ ನೀವೇ ಗೆಲ್ತೀರ ರೀ. ಏನು ಶಾರದಾ, ನಿನ್ನ ನಂಬಿಕೆನೇ ನಿನ್ನ ಕಾಪಾಡ್ಬೇಕು. ಕಾಪಾಡುತ್ತೆ ರೀ. ಪ್ರತಿಯೊಂದು ಮನೆಗೆ ನಾವು ಮೊನ್ನೆ ಹೋಗಿದ್ದು ಈ ದಿನ ಹೋಗ್ತಾ ಇರೋದು ಅವ್ರಿಗಾಗಿ ಅಲ್ಲ ರೀ, ನಮಗಾಗಿ. ನಾವು ಎಲೆಕ್ಷನ್ ಅಲ್ಲಿ ಗೆಲ್ಲೋದಕ್ಕಾಗಿ ಹೋಗ್ತಾ ಇದೀವಿ. ನೀನು ಬೊಟ್ಟಿಡೋದೇನೋ, ನಾನು ತೆಂಗಿನಕಾಯಿ ಕೊಡೋದೇನೋ, ಎಲ್ಲ ಗಂಧರ್ಗೋಳವಾಗಿದೆ. ಆ ಗಂಧರ್ಗೋಳದಲ್ಲಿನೇ ನಿಮ್ಮ ಗೆಲುವಿನ ಅರ್ಚಾಟ ಕೇಳಿಸುತ್ತೆ. ಬನ್ನಿ, ಪ್ರತಿ ಮನೆಗೆ ಹೋಗಿ ಎಲ್ರಿಗೂ ಕುಂಕುಮ ಕೊಡೋಣ, ತೆಂಗಿನಕಾಯಿ ಕೊಟ್ಟು ನೀವು ಗೆಲ್ಬೇಕು ಅಂತ ಕೋರಿಕೊಳ್ತಾ ಈ ತೆಂಗಿನಕಾಯಿನ ಹೊಡೀರಿ ಅಂತ ಹೇಳೋಣ, ಬನ್ನಿ ಎಂದು ಶಾರದಾ ಸಾವಿತ್ರಿಯ ಮನೆ ಹತ್ರ ನಿಲ್ತಾಳೆ. ಪ್ರಸಾದ್ ಕೂಡ ಸಾವಿತ್ರಿ ಮನೆಗೆ ಬಂದು ತಳ್ಳುಗಾಡಿಯನ್ನು ನಿಲ್ಲಿಸುತ್ತಾನೆ. ಸಾವಿತ್ರಕ್ಕ, ಓ ಸಾವಿತ್ರಕ್ಕ, ಮನೆಯಲ್ಲಿ ಇದೆಯಾ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಸಾವಿತ್ರಿ ಮನೆಯೊಳಗಿಂದ ಬಂದು ಶಾರದಳನ್ನು ನೋಡುತ್ತಾಳೆ.
ಏನೇ ಶಾರದಾ, ನಿನ್ನ ಗಂಡನ್ ಕರ್ಕೊಂಡು ಇಲ್ಲಿ ಬಂದೆ ಎಂದು ಸಾವಿತ್ರಿ ಕೇಳುತ್ತಲೇ ಶಾರದಾ ಏನೂ ಮಾತನಾಡದೆ ಬೊಟ್ಟು ಇಡುತ್ತಾಳೆ. ಪ್ರಸಾದ್ ಒಂದು ತೆಂಗಿನಕಾಯನ್ನು ಕವರಲ್ಲಿಟ್ಟು ಕೊಡ್ತಾನೆ. ಸಾವಿತ್ರಕ್ಕ, ಈ ತೆಂಗಿನಕಾಯಿ ತಗೊಂಡು ಹೋಗಿ ಮನೆಯಲ್ಲಿ ದೇವ್ರ ಮುಂದೆ ಹೊಡೆದು ನಾಳೆ ಬರುವ ಎಲೆಕ್ಷನ್ ಫಲಿತಾಂಶದಲ್ಲಿ ನನ್ ಗಂಡನೇ ಗೆಲ್ಬೇಕು ಅಂತ ಕೋರ್ಕೋ ಅಕ್ಕ. ಏನೇ ಶಾರದಾ ಇದು, ಇದಕ್ಕೂ ಮೊದ್ಲು ನಿನ್ ಸೊಸೆ Anamika ಬಂದಿದ್ಲು. 1000 ರೂಪಾಯಿ ಸೀರೆ ಒಂದು ಜಾಕೆಟ್ ಪೀಸ್ ಕೊಟ್ಟು ತನ್ನ ಗಂಡ ರಮೇಶ ಗೆಲ್ಬೇಕು ಅಂತ ಬೇಡ್ಕೋ ಅಂತ ಹೇಳಿ ಹೋದ್ಲು ಶಾರದಾ. ಇಷ್ಟಕ್ಕೂ ನೀನ್ ಬಂದ್ಯೇನೋ ಎಂದು ಶಾರದಾ ಹೇಳುತ್ತಲೇ ಶಾರದಾ ಪ್ರಸಾದರು ಆಶ್ಚರ್ಯದಿಂದ ನೋಡುತ್ತಾ ಇರುತ್ತಾರೆ. ನೀನೇನೋ 30 ರೂಪಾಯಿ ತೆಂಗಿನಕಾಯಿ ಕೈಲಿಟ್ಟು ನಿನ್ ಗಂಡ ಗೆಲ್ಲುವ ಹಾಗೆ ಬೇಡ್ಕೋ ಅಂತಿದ್ಯಾ? ನಿಜಕ್ಕೂ ಇವೆರಡರಲ್ಲಿ ಯಾವುದು ನ್ಯಾಯ ನೀನೇ ಹೇಳೆ ಎಂದು ಸಾವಿತ್ರಿ ಹೇಳುತ್ತಲೇ ಶಾರದಾ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಳ ಹಿಂದೆ ಪ್ರಸಾದ್ ಕೂಡ ನಡೆಯುತ್ತಾ ತೆಂಗಿನಕಾಯಿ ಗಾಡಿಯನ್ನ ತಳ್ತಾ ಹೋಗ್ತಾ ಇರ್ತಾನೆ. ಅತ್ತೆ ಶಾರದಾ ತನ್ನ ಗಂಡ ಪ್ರಸಾದನ ಜೊತೆ ಸೇರಿ ಬೊಟ್ಟಿಡುತ್ತಾ ತೆಂಗಿನಕಾಯಿಯನ್ನು ಕೊಡುತ್ತಾ ಇದ್ರೆ, ಪಕ್ಕದ ಬೀದಿಯಲ್ಲಿ ಸೊಸೆ Anamika ತನ್ನ ಗಂಡ ರಮೇಶ್ ನೆತ್ತಿಯ ಮೇಲೆ ಹೊತ್ತುಕೊಂಡ ಬಟ್ಟೆಯ ಮೂಟೆಯಿಂದ ಸೀರೆಗಳು ಜಾಕೆಟ್ ಪೀಸುಗಳು ತೆಗೆದು ಹಂಚುತ್ತಾ, ಮೊನ್ನೆ ನಡೆದ ಎಲೆಕ್ಷನ್ ಅಲ್ಲಿ ನನ್ ಗಂಡನೇ ಗೆಲ್ಬೇಕು ಅಂತ ಮನಸಾರ ದೇವರನ್ನ ಬೇಡ್ಕೊಳ್ಳಿ, ಅದಕ್ಕೆ ನಮ್ ಕಡೆಯಿಂದ ನಾವು ಕೊಡುವ ಚಿಕ್ಕ ಕಾಣಿಕೆ ಎಂದು ಹೇಳುತ್ತಾ ಹಾಗೆ ಮುಂದಕ್ಕೆ ಹೋಗುತ್ತಾ ಇರುತ್ತಾಳೆ. ಒಂದು ಕಡೆ ಶಾರದಾ ತೆಂಗಿನಕಾಯನ್ನು ಹಂಚ್ತಾ ಇರ್ತಾಳೆ, ಆ ಕಡೆ ಸೊಸೆ Anamika ಸೀರೆ ಹಂಚುತ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಅತ್ತೆ ಸೊಸೆಯರು ತಂದೆ ಮಗರು ಸುಜಾತಳ ಮನೆ ಹತ್ರ ಬರ್ತಾರೆ. ತನ್ನ ಮನೆಗೆ ಬಂದ ಅತ್ತೆ ಸೊಸೆ ಶಾರದಾ ಅನಾಮಿಕರನ್ನು ತಂದೆ ಮಗ ಪ್ರಸಾದ್ ರಮೇಶರನ್ನು ನೋಡುತ್ತಾಳೆ. ಅವರು ತೆಗೆದುಕೊಂಡು ಬಂದದ್ದನ್ನು ನೋಡ್ತಾಳೆ. ಏನಿದು, ಎಲ್ರೂ ಸೇರಿ ನನ್ ಮನೆಗ್ ಬಂದಿದ್ದೀರಾ? ಏನೇ ಸುಜಾತ, ನೀನು ಮೊನ್ನೆ ಓಟ್ ಯಾರಿಗ್ ಹಾಕಿದ್ಯೆ? ನೀವೇನ್ ಹೇಳ್ಬೇಕು ಅಂದ್ರೆ ತುಂಬಾ ಆಲೋಚಿಸ್ಕೊಂಡು ಹೇಳಿ ಚಿಕ್ಕಮ್ಮ ಎಂದು Anamika ಅನ್ನುತ್ತಲೇ ಸುಜಾತ ಗಾಬರಿಯಾಗುತ್ತಾಳೆ. ಪೆಚ್ಚು ಮುಖದಿಂದ ತನ್ನೊಳಗೆ ತಾನು, ಅಮ್ಮೋ, ಒಂದು ಕಡೆ ಶಾರದಾ ಅನ್ನುವ ಮುದುಕಿ ಮುಸಳೆ, ಮತ್ತೊಂದ್ ಕಡೆ Anamika ಅನ್ನುವ ಎಂಟೈನ ಮಗಳು. ಶಾರದಾ ಅತ್ತಿಗೆ ಹತ್ರ ಅಣ್ಣಂಗೆ ಓಟ್ ಹಾಕಿದೆ ಅಂತ ಏನಾದ್ರೂ ಹೇಳಿದ್ರೆ Anamika ಹುಲಿ ಹಾಗೆ ನನ್ ಮೇಲೆ ಎಗರ್ತಾಳೆ. ಅದೇ ಅನಾಮಿಕಳನ್ನ ನೋಡ್ತಾ ಅಳಿಯನಿಗೆ ಓಟ್ ಹಾಕಿದೆ ಅಂದ್ರೆ ಶಾರದಾ ಮೊಸಳೆಗೆ ಕೋಪ ಬರುತ್ತೆ, ಡೈರೆಕ್ಟ್ ಆಗಿ ನನ್ನ ಕುತ್ತಿಗೆನೇ ಹಿಡಿಯುತ್ತೆ. ಇಲ್ಲಿ ನಾನು ಸಮಯ ಸ್ಫೂರ್ತಿಯನ್ನ ಪಾಲಿಸ್ಬೇಕು, ಆಗ್ಲೇ ದೇವಿಗೆ ಬಲಿಯಾಗದೆ ಇರ್ತೀನಿ, ಪ್ರಾಣದಿಂದ ಇರ್ತೀನಿ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಸ್ವಲ್ಪ ಗಟ್ಟಿಯಾಗಿ, ಯಾಕೆ ಹೇಳ್ತಾ ಇಲ್ಲ ಸುಜಾತ, ಮೊನ್ನೆ ನೀನು ಯಾರಿಗ ಓಟ್ ಹಾಕದೆ ಅಂತ ಏನು ಹೇಳ್ದೆ ಹಾಗೆ ಯಾಕೆ ನಿಂತಿದ್ಯಾ? ಹೇಳು ಚಿಕ್ಕಮ್ಮ, ನೀನು ಓಟು ಯಾರಿಗ ಹಾಕಿದ್ಯಾ? ಅದು ದೈವ ರಹಸ್ಯ, ಇಷ್ಟಕ್ಕೂ ನೀವು ಬಂದ ವಿಷಯವೇನು ಹೇಳಲೇ ಇಲ್ಲ ಎಂದು ಸುಜಾತ ಕೇಳುತ್ತಲೇ ಅತ್ತೆ ಶಾರದಾ ತೆಂಗಿನಕಾಯನ್ನು ಸುಜಾತಳ ಕೈಯಲ್ಲಿ ಇಡುತ್ತಾಳೆ. ಈ ತೆಂಗಿನಕಾಯಿ ತಗೊಂಡು ಹೋಗಿ ನಿಮ್ ಮನೇಲಿರೋ ದೇವ್ರ ಹತ್ರ ಹೊಡೆದು ನಿಮ್ಮ ಅಣ್ಣಯ್ಯ ಪ್ರಸಾದನೇ ಗೆಲ್ಬೇಕು ಅಂತ ಕೋರಿಕೋ ಸುಜಾತ, ಅದೇ ಬಾಯಿಂದ ನನ್ ಗಂಡನು ಕೂಡ ಗೆಲ್ಬೇಕು ಅಂತ ಕೋರ್ಕೋ ಚಿಕ್ಕಮ್ಮ, ಈ ರೇಷ್ಮೆ ಸೀರೆ ಜೊತೆ ಮತ್ತೊಂದು ರೇಷ್ಮೆ ಸೀರೆ ಕೂಡ ಕೊಡ್ತೀನಿ ಎಂದು Anamika ಅನ್ನುತ್ತಾಳೆ. ಶಾರದಾ ಏನು ಕಡಿಮೆನಾ?
ಶಾರದಾ ಮತ್ತೊಂದು ಮಾತನ್ನುತ್ತಾಳೆ, Anamika ಇನ್ನೊಂದು ಮಾತು. ಹಾಗೆ ಅತ್ತೆ ಸೊಸೆರು ತಾನು ಮೇಲೆ ತಾನು ಮೇಲೆ ಅಂತ ಸುಜಾತಳ ಮೇಲೆ ವರಗಳನ್ನ ಸುರಿಸ್ತಾ ಇರ್ತಾರೆ. ಹಾಗೆ ಅತ್ತೆ ಸೊಸೆಯರಿಗೆ ಆ ದಿನವೆಲ್ಲ ಕಳೆದು ಹೋಗುತ್ತದೆ. ಇಂದು ಆ ದಿನ ರಾತ್ರಿ ಅವರು ಮನೆಯಲ್ಲಿರ್ತಾರೆ. ರಮೇಶ್ ಆಲೋಚನೆಯಿಂದ ಇರುವುದನ್ನು ನೋಡಿದ Anamika ಹೀಗನ್ನುತ್ತಾಳೆ, ಏನು ಅಂದ್ರೆ ಯಾಕೆ ಅಂತ ಇಷ್ಟೊಂದು ದೀರ್ಘವಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ನಾಳೆ ಎಲೆಕ್ಷನ್ ರಿಸಲ್ಟ್ ಬರುತ್ತಲ್ಲ, ನಮ್ಮ ಅಪ್ಪನೇ ಗೆಲ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಅದೇನೋ ರೀ, ಮಾವ ಏನಾದ್ರೂ ಗೆದ್ರೆ ಅತ್ತೆ ಕೂಡ ಗೆದ್ದ ಹಾಗೆ, ನಮಗ್ ತುಂಬಾ ಹಂಗಸ್ತಾಳಲ್ವಾ? Anamika, ನಮ್ಮಮ್ಮ ವಯಸ್ಸಾದವಳು, ಮೇಲಾಗಿ ನಿನಗೆ ಅತ್ತೆ. ಒಂದು ಮಾತು ಅಂದ ಮಾತ್ರಕ್ಕೆ ಸಹಿಸ್ಕೋಬೇಕು, ಒಂದು ಏಟು ಹೊಡೆದಾಗ ತಟ್ಟುಕೋಬೇಕು ಅಷ್ಟೇ ಹೊರತು ಹೀಗೆ ಸಾಧಿಸೋದು ಮಾತ್ರ ಇರಬಾರ್ದು Anamika ಎಂದು ರಮೇಶ್ ಅನ್ನುತ್ತಲೇ Anamika ಮೌನವಾಗಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಮನೆಯಲ್ಲಿ ಬೆಡ್ ಮೇಲೆ ಪ್ರಸಾದ್ ಕೂತಿರ್ತಾನೆ. ಏನು ಅಂದ್ರೆ ನಾಳೆ ಬರುವ ರಿಸಲ್ಟ್ ಬಗ್ಗೆ ಗಾಬರಿ ಆಗ್ತಾ ಇದೀಯಾ? ಟೆನ್ಷನ್ ಮಾಡ್ತಾ ಇದ್ದೀರಾ ಯಾಕೆ? ಗಾಬರಿ ಏನಿಲ್ಲ ಶಾರದಾ, ಮಗ ಗೆದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನ್ ಹೇಗೆ ಒಪ್ಕೋತೀನಿ ರೀ? ಮಗ ಏನಾದ್ರೂ ಗೆದ್ರೆ ಆಗ ಸೊಸೆ ಕೂಡ ಗೆದ್ದ ಹಾಗೆ. ಈಗಲೇ ಸೊಸೆಗೆ ಎಷ್ಟು ಅಹಂಕಾರ ಹೆಚ್ಚಾಗೋಗಿದೆ. ಈಗ ಒಂದೇ ಊರು ಬೇರೆ ಬೇರೆ ಮನೆಯಾಗಿದೆ, ಆಗೇನೋ ಬೇರೆ ಬೇರೆ ಊರು ಕೂಡ ಆಗುತ್ತೆ. ಅದೆಲ್ಲ ನಂಗ್ ಗೊತ್ತಿಲ್ಲ ಶಾರದಾ. ಮಗ ಏನೋ ಯುವಕ, ಒಳ್ಳೇದು ಕೆಟ್ಟದ್ರ ಬಗ್ಗೆ ಆಲೋಚನೆ ಅವಗಾಹನೆ ಇರೋನು. ಮಗ ಗೆದ್ರೆ ಆ ಜಾಗಕ್ಕೆ ಒಳ್ಳೇದಾಗತ್ತೆ ಎಂದು ಹೇಳುತ್ತಲೇ ಶಾರದಾ ಮೌನವಾಗಿ ಬೆಡ್ ಮೇಲೆ ಮಲ್ಕೋತಾಳೆ. ಮಾರನೇ ದಿನ ಎಲೆಕ್ಷನ್ ರಿಸಲ್ಟ್ ಬರುವ ದಿನ ಅತ್ತೆ ಶಾರದಾ ಕೌಂಟರ್ ಹತ್ರಕ್ಕೆ ತೆಂಗಿನಕಾಯಿ ಇರುವ ತಳ್ಳುಗಾಡಿಯನ್ನ ತಗೊಂಡ್ ಬರ್ತಾಳೆ. ಇನ್ನು ಸೊಸೆ Anamika ಬುಟ್ಟಿ ತುಂಬಾ ಬಾಳೆಹಣ್ಣನ್ನ ತಗೊಂಡ್ ಬರ್ತಾಳೆ. ಬಹಳ ಕೇಳಿಸಬೇಕು ಅಂತ ಪೋಲ್ಗೆ ಕಟ್ಟಿದ ಮೈಕ್ ಹತ್ರ ಅತ್ತೆ ಸೊಸೆಯರು ತಮ್ಮ ಗಂಡಂದಿರ ಜೊತೆ ನಿಂತ್ಕೋತಾರೆ. ಮೊದಲ ರೌಂಡು ಪೂರ್ತಿಯಾಗುವವರೆಗೆ ಅಧಿಕಾರ ಪಾರ್ಟಿ ಅಭ್ಯರ್ಥಿ ಪ್ರಸಾದ್ ಲೀಡಿಂಗ್ ಅಲ್ಲಿದ್ದಾರೆ ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾ ಚಪ್ಪಾಳೆ ಹೊಡೆಯುತ್ತಾಳೆ. ನೀವು ಗೆಲ್ತೀರಿ ಅಂತ ನಾ ಹೇಳಿದ್ದೆ ಅಲ್ಲ, ನೋಡಿದ್ರಾ, ನೀವೇ ಲೀಡಲ್ಲಿದ್ದೀರಾ ಎನ್ನುತ್ತಾ ಸೊಸೆ ಅನಾಮಿಕಳನ್ನು ನೋಡುತ್ತಾಳೆ. Anamika ಅದೊಂಥರ ನೋಡ್ತಾ ಇರ್ತಾಳೆ. ಯಾರ ದೃಷ್ಟಿ ನಿಮಗೆ ತಾಗದ ಹಾಗೆ ದೃಷ್ಟಿಯೆಲ್ಲ ಹೋಗ್ಬೇಕು ರೀ ಎನ್ನುತ್ತಾ ತನ್ನ ಗಂಡ ಪ್ರಸಾದನ್ಗೆ ದೃಷ್ಟಿಯನ್ನು ತೆಗೆಯುತ್ತಾಳೆ ಶಾರದಾ. Anamika ಕೋಪದಿಂದ ಶಾರದಳನ್ನ ನೋಡುತ್ತಾಳೆ. ಸೆಕೆಂಡ್ ರೌಂಡ್ ಮುಗಿಯೋ ಹೊತ್ತಿಗೆ ರೂರಲ್ ಪಾರ್ಟಿ ಅಭ್ಯರ್ಥಿ ರಮೇಶ್ ಲೀಡಿಂಗ್ ಅಲ್ಲಿದ್ದಾರೆ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ತಾನು ತಂದ ಬಾಳೆಹಣ್ಣನ್ನು ಎಲ್ಲರಿಗೂ ಹಂಚುತ್ತಾಳೆ. ಅದನ್ನು ನೋಡಿ ಶಾರದಾ ಮುಖ ತಿರುಗಿಸಿಕೊಳ್ಳುತ್ತಾಳೆ. ಮೂರನೇ ರೌಂಡ್ ಮುಗಿಯೋ ಹೊತ್ತಿಗೆ ಪ್ರಸಾದ್ ರಮೇಶರಿಗಿಂತ ಲೀಡಿಂಗ್ ಅಲ್ಲಿದ್ದಾರೆ ಎಂದು ಹೇಳುತ್ತಲೇ ಈ ಸಲ ಶಾರದಾ ತಾನು ತೆಗೆದುಕೊಂಡು ಬಂದ ತೆಂಗಿನಕಾಯನ್ನು ಹೊಡಿತಾ ಇರ್ತಾಳೆ. ಹಾಗೆ ಅತ್ತೆ ಸೊಸೆಯರು ಹೊಡೆದುಕೊಳ್ಳುತ್ತಾ ತಮ್ಮ ಗಂಡಂದಿರ ಗೆಲುವಿಗಾಗಿ ಬೇಡ್ಕೋತಾ ಇರ್ತಾರೆ. ದೇವ್ರೇ, ಓ ಒಳ್ಳೆ ದೇವ್ರೇ, ಎಲೆಕ್ಷನ್ ಅಲ್ಲಿ ನನ್ ಮಗ ಗೆದ್ರೆ ನನ್ ಸೊಸೆಗೆ ಗುಂಡು ಹೊಡಿಸ್ತೀನಿ ದೇವ್ರೇ ಎಂದು ಶಾರದಾ ಬೇಡಿಕೊಳ್ಳುತ್ತಾಳೆ. ಅಷ್ಟೇ, Anamika ಉಗಿಯುತ್ತಾಳೆ. ಅತ್ತೆ ಶಾರದಾ ನಗುತ್ತಾ ಇರುತ್ತಾಳೆ. ಹೇಗಾದ್ರೂ ನನ್ ಗಂಡನೇ ಗೆಲ್ಲೋ ಹಾಗೆ ನೋಡು ತಂದೆ, ನನ್ ಗಂಡ ಗೆದ್ರೆ ನಮ್ಮತ್ತೆ ತಲೆ ಕೂದಲು ಕೊಡ್ತಾರೆ ಎಂದು ಹೇಳಿ Anamika ಬೇಡಿಕೊಳ್ಳುತ್ತಾಳೆ. ಸ್ವಲ್ಪ ಸಮಯದ ನಂತರ ತಂದೆ ಮಗರು ಗೆದ್ದ ಹಾಗೆ ಪ್ರಸಾದ್ ಅವರು ಗೆದ್ದಿದ್ದಾರೆ, ಹಾಗೆ ರಮೇಶ್ ಅವರು ಕೂಡ ಗೆದ್ದಿದ್ದಾರೆ. ಅವರಿಬ್ಬರಿಗೂ ಅಭಿನಂದನೆಗಳು ಎಂದು ಹೇಳಿ ಆಫ್ ಆಗುತ್ತದೆ ಮೈಕ್ ಅನೌನ್ಸ್ಮೆಂಟ್. ಈಗ ಪೋಲ್ ಹತ್ರವಿರುವ ಅತ್ತೆ ಸೊಸೆಯರಿಗೆ ಆಗ ಎಲೆಕ್ಷನ್ ಅಲ್ಲಿ ತಂದೆ ಮಗರನ್ನು ಬೇರೆ ಬೇರೆ ಜಾಗದಲ್ಲಿ ನಿಂತ ವಿಷಯ ನೆನಪಿಗೆ ಬರುತ್ತೆ. ಇದೇನೇ ಸೊಸೆ, ನಾವು ಇಷ್ಟು ಚಿಕ್ಕ ವಿಷಯನ ಹೇಗೆ ಮರ್ತೋದ್ವಿ? ನನಗ್ ಕೂಡ ಈ ವಿಷಯ ಅರ್ಥವಾಗ್ಲಿಲ್ಲ ಅತ್ತೆ. ಎಲ್ಲ ಬಿಟ್ಟು ಅವರು ಮಗ ಇಬ್ರು ಗೆದ್ರು, ನಮ್ಗೆ ಬೇಕಾಗಿದ್ದ ಇದೇ ಸೊಸೆ ಅಷ್ಟೇ ಅಲ್ವಾ ಅತ್ತೆ? ಈಗ ನನಗೆ ತುಂಬಾ ಸಂತೋಷವಾಗಿದೆ, ಇಬ್ರು ಗೆದ್ದಿದ್ದಾರೆ ಎಂದು Anamika ತೆಗೆದುಕೊಂಡು ಬಂದ ಬಾಳೆಹಣ್ಣನ್ನು ಎಲ್ಲರಿಗೂ ಹಂಚುತ್ತಾಳೆ. ತಮ್ಮ ಗಂಡಂದಿರು ಗೆದ್ದಿದ್ದಕ್ಕೆ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾ ಮನೆಗೆ ಹೋಗುತ್ತಾರೆ.